ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಂಧುಗಳೇ, ನಾನು ಸಾಮಾನ್ಯವಾಗಿ ಪ್ರತಿ ಸಂಚಿಕೆಯಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಫೋರ್ ನೈಂಟಿ ಏಯ್ಟಿಯ ಬಗ್ಗೆ ತಮ್ಮೆಲ್ಲರಿಗೂ ತಿಳಿಸ್ತಾನೆ ಇರ್ತೀನಿ. ಆದರೆ ಫೋರ್ ನೈಂಟಿ ಏಯ್ಟಿ ಅನ್ನುವಂಥದ್ದು ಹೇಗೆ ದಾಖಲಾಗುತ್ತೆ, ಯಾರಿಂದ ದಾಖಲಾಗ್ತಾ ಇದೆ, ಅದರಲ್ಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವಂತಹ ಬೆಂಗಳೂರಿನ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ತಿರುವಂಥ ಫೋರ್ ನೈಂಟಿ ಏಯ್ಟಿ ಹೇಗೆ ದಾಖಲಾಗ್ತಾ ಇದೆ, ಸೂಕ್ತ ಸಾಕ್ಷ್ಯಾಧಾರಗಳೊಟ್ಟಿಗೆ ದಾಖಲಾತಿ ಆಗ್ತಾ ಇದೆಯಾ, ಅಥವಾ ಅವರು ದಾಖಲಿಸಿರುವಂಥದ್ದು ಏನಿದೆ ಪ್ರತಿಯೊಂದು ಸತ್ಯನ ಅನ್ನೋ ವಿಷಯನ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ಲೇಬೇಕಾಗಿದೆ. ಇದರ ಒಂದು ನಿಗೂಢ ರಹಸ್ಯ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಯಾವುದು ತಪ್ಪಾಗಲಾರದು. ವಿಷಯ ಮಾನ್ಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಡಿ ಜಿ ಪಿ ಅವ್ರಿಗೆ ಹಾಗೂ ಬೆಂಗಳೂರಿಗೆ ಸಂಬಂಧಪಟ್ಟಂತಹ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಹಾಗೂ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರದವರಿಗೆ ನಾನು ನೇರವಾಗಿ ಈ ಮಾಹಿತಿನ ಅವ್ರಿಗೆ ತಲುಪಿಸಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ತಲುಪಿಸ್ತಾ ಇದ್ದೀನಿ. ಇದರಲ್ಲಿ ಯಾರನ್ನೂ ತೇಜೋವಧೆ ಮಾಡುವಂಥದ್ದು ನನಗೇನೂ ಬಂದಿಲ್ಲ, ಅಥವಾ ಯಾರನ್ನು ಕೂಡ ಅಲ್ಲೆಗರೀತಾ ಇಲ್ಲ. ಸತ್ಯಾಸತ್ಯತೆ ಏನು ನಡೀತು ಅನ್ನುವಂಥದ್ದು ತಿಳಿಸಲೇಬೇಕಾದ ಕಾರಣ ನಾನಿವತ್ತು ತಿಳಿಸೋಕೆ ಹೊರಟಿದ್ದೀನಿ. ರಾಜ್ಯದ ಜನತೆಗೂ ಕೂಡ ತಿಳಿಬೇಕು ಈ ಸತ್ಯ, ಆ ನಿಗೂಢ ರಹಸ್ಯ ಏನು, ಹೇಗೆ ದಾಖಲಾಗ್ತಾ ಇದೆ, ಯಾಕಾಗಿ ದಾಖಲಾಗ್ತಾ ಇದೆ, ನೂರಕ್ಕೆ ನೂರರಷ್ಟು ಸತ್ಯನ ಅಥವಾ ನೂರಕ್ಕೆ ನೂರರಷ್ಟು ಕೂಡ ಸತ್ಯ ಇಲ್ದಲೇ ದಾಖಲಾಗ್ತಾ ಇದೆಯಾ, ಸಂಪೂರ್ಣ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ನಾನು ಹಂಚ್ಕೊಳ್ಳೇಬೇಕಾಗಿತ್ತು. ಆ ಕಾರಣಕ್ಕಾಗಿ ಈ ಸಂಚಿಕೆಯನ್ನು ಮಾನ್ಯ ಗೌರವಾನ್ವಿತ ಡಿ ಜಿ ಪಿ ಅವರಿಗೆ ಹಾಗೂ ಗೃಹ ಮಂತ್ರಿಗಳವ್ರಿಗೆ ಸಮರ್ಪಿಸ್ತಾ ಇದ್ದೀನಿ. ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು ಸುಮಾರು ಒಂದು ಮೂವತ್ತಕ್ಕೆ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ದಾಖಲಾಗುತ್ತೆ. ಮುನ್ನೂರ ನಲವತ್ತೆರಡು ಬಾರ್ ಇಪ್ಪತ್ತೆರಡು ಹಾಗೂ ಇನ್ನೂರ ನಲವತ್ತೆರಡು ಬಾರ್ ಇಪ್ಪತ್ತೆರಡರಂತೆ ಒಂದೇ ಎಫ್ ಐ ಆರ್ಗೆ ಎರಡು ಮೊಕದ್ದಮೆ ಸಂಖ್ಯೆ ನೀಡಿರ್ತಾರೆ. ತದನಂತರದಲ್ಲಿ ಎಫ್ ಐ ಆರ್ ಆಗಿ ಸುಮ್ಮನೆ ಪೊಲೀಸ್ನವ್ರು ಇಟ್ಕೊಂಡಿರ್ತಾರೆ ಹೊರತು ಎಫ್ ಐ ಆರ್ ದಾಖಲಾಗಿದೆ ಅಂಥೇಳಿ ಅಥವಾ ಎಫ್ ಐ ಆರ್ ದಾಖಲಾಗಬೇಕಾದ್ರಾಗಲಿ ಯಾವುದೇ ಕಾರಣ ವಿಚಾರಣೆಯನ್ನು ಕೂಡ ಮಾಡಿರೋದಿಲ್ಲ. ಅಲ್ಲಿರುವಂತಹ ಗೊತ್ತಿರುವ ವ್ಯಕ್ತಿ ಮುಖಾಂತರ ಎಫ್ ಐ ಆರ್ ದಾಖಲಾಗಿದೆ ಅಂತ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಠಾಣೆಗೆ ಹೋದಾಗ ನೋಟಿಸ್ ಒಂದಕ್ಕೆ ಸಹಿ ಹಾಕಿಸ್ಕೊತಾರೆ, ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ. ಆದರೆ ಎಫ್ ಐ ಆರ್ ದಾಖಲಾಗಿರೋದನ್ನೇ ತಿಳಿಸಿರೋದಿಲ್ಲ ಅಂದಮೇಲೆ ಆ ನೋಟಿಸ್ಗೆ ಸಹಿ ಹಾಕಿಸ್ಕೊಳ್ಳುವಂಥ ಸಂದರ್ಭ ಏನಿರುತ್ತೆ? ಸಹಿ ಹಾಕಿಸ್ಕೊತಾರೆ, ಆ ನೋಟಿಸ್ನಲ್ಲಿ ವಿಚಾರಣೆಗೆ ಹಾಜರಾಗಬೇಕು ಅನ್ನೋಂಥದ್ದಿರುತ್ತೆ. ಆ ಎಫ್ ಐ ಆರ್ ನೋಡಿದ ನಂತರದಲ್ಲಿ ಆ ಎಫ್ ಐ ಆರಲ್ಲಿ ಏನು ಉಲ್ಲೇಖ ಆಗಿರುತ್ತೆ ಅದರಂತೆ ದಾಖಲಾತಿಗಳನ್ನೆಲ್ಲ ಸಂಪೂರ್ಣ ಪೊಲೀಸ್ ಠಾಣೆಯಲ್ಲಿ ಸಲ್ಲಿಸಿ ಸೂಕ್ತ ವಿಚಾರಣೆ ಮಾಡಬೇಕು ಅಂಥೇಳಿ ಕೇಳ್ಕೊಳ್ತೀನಿ. ಆ ಎಫ್ ಐ ಆರ್ ದಾಖಲಾಗಿರೋಂಥದ್ದು ಏನಾಗಿತ್ತು I P C section ಅಂತಂದರೆ I P C four ninety eight A, five nought four, five nought six ಹಾಗೂ four D P act. F I R ಆದ ನಂತರದಲ್ಲಿ ಪ್ರತಿ ಬಾರಿಯೂ ಠಾಣೆಗೆ ಅಲ್ದಾಡ್ತಾ ಇರ್ತೀನಿ, ಸೂಕ್ತ ವಿಚಾರಣೆ ಆಗಬೇಕು ಅಂಥೇಳಿ ತಿಳಿಸ್ತಾ ಇರ್ತೀನಿ. ಕೆಲವೊಂದು ಆರ್ಗ್ಯುಮೆಂಟ್ಗಳು ಕೂಡ ಆಗುತ್ತೆ ಪೊಲೀಸ್ ಠಾಣೆಯಲ್ಲಿ. ಆಯಿತು ನೋಡೋಣ, ವಿಚಾರಣೆ ಮಾಡ್ತೀವಿ ಅಂಥೇಳಿ ತಿಳಿಸಿ ಕಳಿಸ್ತಾರೆ ಬೇಗ basavanagudi ಮಹಿಳಾ ಪೊಲೀಸ್ ಠಾಣೆ. ಅದರಲ್ಲಿ ನಡೆದಿರೋದೇನು ಅಂತಂದರೆ ಒಳಮರ್ಮ ಅದೇನು ನಡೆದಿರುತ್ತೋ ಗೊತ್ತಿಲ್ಲ. ಪ್ರತಿ ಬಾರಿ ಪೊಲೀಸ್ ಠಾಣೆಗೆ ವಿಚಾರಣೆ ಮಾಡಿ ಅಂತೇಳಿ ಹೋದಾಗೆಲ್ಲ ಆ basavanagudi ಮಹಿಳಾ ಪೊಲೀಸ್ ಠಾಣೆಯ ಮುಖ್ಯ ದ್ವಾರ ಏನಿರುತ್ತೆ, ಒಳಗೋದ ತಕ್ಷಣ ಬಲಭಾಗದಲ್ಲಿ ಹಣ ಇಸ್ಕೊಳ್ಳೋಕೆ ಅಂತಲೇ ಒಂದು ಚಿಕ್ಕ ರೂಮನ್ನು ಮಾಡ್ಕೊಂಡಿರ್ತಾರೆ. ಆ ಠಾಣೆಯ ಇನ್ಸ್ಪೆಕ್ಟರ್ ಅವರಿಗಾಗಲಿ ಅಥವಾ ಸಬ್ ಇನ್ಸ್ಪೆಕ್ಟರ್ ಅವರಾಗಲಿ ಪ್ರತಿಯೊಬ್ಬರಿಗೂ ಕೂಡ ಅದೊಂಥರ ಬಿಸ್ನೆಸ್ ರೂಮ್ ಆಗೋಗಿದೆ. ಯಾರೇ ಹೋದರೂ ಕೂಡ ಆ ರೂಮ್ ಒಳಗೆ ಕರ್ಕೊಂಡೋಗಿ ಹಣನ ಕೊಡಲೇಬೇಕು ಪೊಲೀಸ್ನವರು. ಆಯಿತು ವಿಚಾರಣೆ ಮಾಡ್ತೀವಿ ಅನ್ನೋ ಮಾತನ್ನು ತಿಳಿಸ್ತಾರೆ. ಪ್ರತಿ ಬಾರಿ ಠಾಣೆಗೆ ಅಲ್ದಾದಾಗಲೂ ಕೂಡ ಆಯಿತು ವಿಚಾರಣೆ ಮಾಡೋಣ ನೋಡೋಣ ಅಂತೇಳಿ ಓಡಾಫೆಯಿಂದ ನಗ್ತಾ ಕಳಿಸಿರ್ತಾರೆ. ಮಾನ್ಯ ನ್ಯಾಯಾಲಯ ನಿರೀಕ್ಷಣಾ ಜಾಮೀನು ಕೊಡಬೇಕಾದ್ರೆ ಪ್ರತಿ ಭಾನುವಾರ, ಪ್ರತಿ ತಿಂಗಳ ಮೊದಲನೇ ಭಾನುವಾರ ಹೋಗಿ ಸಹಿ ಹಾಕಬೇಕು ಅಂತ ಹೇಳಿ ತಿಳಿಸಿರುತ್ತೆ. ಆ ರೀತಿ ಎರಡನೇ ಭಾನುವಾರ, ಎರಡನೇ ತಿಂಗಳ ಭಾನುವಾರ ಫೆಬ್ರವರಿ ಬಂದಿರುತ್ತೆ. ಆ ಸಂದರ್ಭ ಆ ಸಂದರ್ಭದಲ್ಲಿ ಪೊಲೀಸ್ ಠಾಣೆಗೆ ಸಹಿ ಹಾಕಲು ಹೋದಾಗ ಅವ್ರು ತಿಳಿಸೋದೇನಪ್ಪ ಅಂತಂದ್ರೆ, ಚಾರ್ಜ್ ಶೀಟ್ನ ಮಾನ್ಯ ನ್ಯಾಯಾಲಯಕ್ಕೆ ಕಳಿಸಾಯಿತು, ಆ ಸಿ ಸಿ ನಂಬರ್ ಏನಿದೆ ಆ ಸಿ ಸಿ ನಂಬರ್ ಬರಲಿ, ವಿಚಾರಣೆ ಮಾಡೋಣ, ನ್ಯಾಯಾಲಯದಿಂದ ವಿಚಾರಣೆ ಮಾಡಿ ಅಂತೇಳಿ ಆದೇಶ ಬರುತ್ತೆ ಅಂತೇಳಿ ಬಕ್ರಾ ಮಾಡಿ ಕಳಿಸ್ತಾರೆ. ಅನ್ಸುತ್ತೆ, ಅಯ್ಯೋ ಇವರ ಹೌದಾ, ಇದು ಸತ್ಯನಾ? ಒಮ್ಮೆ ಚಾರ್ಜ್ ಶೀಟ್ ನ್ಯಾಯಾಲಯಕ್ಕೆ ಹೋದ್ಮೇಲೆ ವಿಚಾರಣೆ ಮಾಡಿ ಅಂತೇಳಿ ಕೋರ್ಟ್ ಯಾಕೆ ಹೇಳುತ್ತೆ, ಅಥವಾ ಪೊಲೀಸ್ನವ್ರು ಯಾಕೆ ಹೇಳ್ತಾರೆ, ಯಾಕಿಷ್ಟೊಂದು ಅನ್ಯಾಯ ನಡೆಸ್ತಾ ಇದ್ದಾರೆ ಅಂಥೇಳಿ ತಲೆಗೆ ಹೋಗೋದಿಲ್ಲ. ಆ ದೋಷಾರೋಪ ಪಟ್ಟಿ ಚಾರ್ಜ್ ಶೀಟ್ ಏನಿರುತ್ತೆ ಅದು ಬಂದ ಮೇಲೆ ತಗೊಂಡು ನೋಡಿದಾಗ ಕೂಲಂಕುಷವಾಗಿ ತಿಳಿಯುತ್ತೆ ಇದು ಹಣ ತಗೊಂಡು ಲಂಚದಾಸೆಗೆ ಆಗಿರುವಂತಹ ಚಾರ್ಜ್ ಶೀಟ್ ಆಗಿರುತ್ತೆ ಅಂತೇಳಿ. ಯಾವುದೇ ಸಾಕ್ಷ್ಯಾಧಾರಗಳು ಕೂಡ ಅದರಲ್ಲಿ ನಮೂದಿಸಿರೋದಿಲ್ಲ. ನಕಲಿ ದಾಖಲೆ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಸಲ್ಲಿಸಿರ್ತಾರೆ. ಆ ಚಾರ್ಜ್ ಶೀಟ್ನ ತಗೊಂಡು ಸಂಪೂರ್ಣವಾಗಿ ಪರಿಶೀಲಿಸಿ ನೋಡಿದಾಗ ಗೊತ್ತಾಗುತ್ತೆ ಏನೇನೂ ಇಲ್ಲ ಆ ಚಾರ್ಜ್ ಶೀಟಲ್ಲಿ, ಉದ್ದೇಶಪೂರ್ವಕವಾಗಿ ಮಾಡಿರುವಂತಹ ಚಾರ್ಜ್ ಶೀಟ್ ಆಗಿರುತ್ತೆ. ಈ ವಿಚಾರನ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳಾಗಿರ್ತಂತಹ ಜಯನಗರ ಉಪವಿಭಾಗ ಎ ಸಿ ಪಿ ಅವರು ಆ ಸಂದರ್ಭದಲ್ಲಿ ಅವ್ರ ಹೆಸರು ತಗೊಳ್ಳೋದು ಸರಿಯಾಗಲ್ಲ ಅನ್ಸುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ತಿಂಗಳಲ್ಲಿದ್ದಂತಹ ಸಹಾಯಕ ಪೊಲೀಸ್ ಆಯುಕ್ತರು ಜಯನಗರ ಉಪವಿಭಾಗ ಅವ್ರ ಹತ್ರ ತಗೊಂಡು ಹೋದಾಗ ಸಂಪೂರ್ಣವಾಗಿ ಪರಿಶೀಲಿಸಿ ನೋಡಿ ಉಡಾಫೆ ಮಾಡಿ ನಗ್ತಾರೆ. ಏನು ಮಾಡೋಕ್ಕಾಗತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ ಅಂಥೇಳಿ. ಆ ಸಂಬಂಧಪಟ್ಟಂತಹ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಇರುವಂಥ ಇನ್ಸ್ಪೆಕ್ಟರ್ನ ಕರೆಸಿ ಕೇಳಿದಾಗ ಅವರ ಮನಸ್ಸೋ ಇಚ್ಛೆ ಬಾಯಿಗೆ ಬಂದಂಗೆ ಹೇಳ್ತಾರೆ. ಇದು ಕೂಡ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಂದರ್ಭದಲ್ಲಿದ್ದಂತಹ basavanagudi ಮಹಿಳಾ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಲೇಡಿ ಒಬ್ಬರು. ಅಲ್ಲಿ ಕಷ್ಟ ಆಗಿದೆ, ಸುಳ್ಳು ದೋಷಾರೋಪ ಪಟ್ಟಿ ದಾಖಲಾಗಿದೆ, ಅನ್ಯಾಯ ಆಗಿದೆ ಅನ್ನುವಂಥದ್ದು ಪಕ್ಕಕ್ಕಿಟ್ಟು ಗಹಗಹಿಸಿ ನಗುತ್ತಾ ಉಡಾಫೆ ಉತ್ತರ ಮಾಡಿ ಕಳಿಸ್ತಾರೆ. ಇದು ಗಾಂಧರ್ವ ವಿವಾಹವು, ದೇವತಾ ವಿವಾಹವು, ರಾಕ್ಷಸ ವಿವಾಹವು. ಮದುವೆ ಆದ್ಮೇಲೆ ಮುಗಿದೋಯ್ತು, basavanagudi ಸ್ಟೇಷನಿಗೆ ಬಂದ್ಮೇಲೆ ಮುಗಿದೋಯ್ತು, ಎಫ್ ಐ ಆರ್ ದಾಖಲಾಗುತ್ತೆ. basavanagudi ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಆದ ಆಗಿದೆ ಅಂತಂದರೆ ಅಂಥ ತಪ್ಪು ಮಾಡಿರೇ ಇತ್ತೀಯ ಅಂಥೇಳಿ ದಕ್ಷಿಣ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಡಿ ಸಿ ಪಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಂದರ್ಭದಲ್ಲಿದ್ದಂಥವರು ತಿಳಿಸ್ತಾರೆ. ಇದೇನು ಅನ್ಯಾಯ ಆಯ್ತಲ್ಲ ಅಂಥೇಳಿ ಬೆಂಗಳೂರಿಗೆ ಸಂಬಂಧಪಟ್ಟಂತಹ ಹಿರಿಯ ಪೊಲೀಸ್ ಅಧಿಕಾರಿ, ಪೊಲೀಸ್ ಆಯುಕ್ತರು ಅವ್ರ ಗಮನಕ್ಕೂ ಕೂಡ ತಗೊಂಡು ಹೋದಾಗ ಪಾಪ ಆ ವ್ಯಕ್ತಿ ಮರುಗ್ತಾರೆ. ಹೌದು, ಸುಳ್ಳಾಗಿರೋದು ಹೌದು, ಸೂಕ್ತ ದಾಖಲಾತಿಗಳಿದಾವಲ್ಲ, ಯಾಕೆ ಹೀಗೆ ಮಾಡಿದ್ದಾರೆ ಅಂತೇಳಿ ಅವರು ಕೂಡ ದಕ್ಷಿಣ ವಿಭಾಗದ ಡಿ ಸಿ ಪಿ ಅವ್ರಿಗೆ ಕರೆ ಮಾಡಿ ತಿಳಿಸ್ತಾರೆ. ಆದರೆ ಡಿ ಸಿ ಪಿ ಅವರು ತಲೆಗೆ ಹಾಕೊಳ್ಳೋದಿಲ್ಲ. ಅದನ್ನು ಯಾವ ಕಾರಣಕ್ಕೆ ಹಾಕೊಳ್ಳೋದಿಲ್ಲ ಅನ್ನೋಂಥದ್ದು ನನಗೆ ಗೊತ್ತಿಲ್ಲ. ಆವಾಗಲೂ ಕೂಡ ಉಡಾಫೆ ಉತ್ತರ ಕೊಟ್ಟಿರ್ತಾರೆ. ಎರಡನೇ ಬಾರಿಯೂ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಹತ್ರ ಹೋದಾಗ ಆ ವ್ಯಕ್ತಿ ಮಖ ಕೆಂಪು ಮಾಡ್ಕೊಂಡು ಹೇಳ್ತಾರೆ, ನೀನು ಇಲ್ಲೇ ಯಾಕೆ ಬರ್ತೀಯಾ, ಆ ದಕ್ಷಿಣ ವಿಭಾಗ ಸಂಬಂಧಪಟ್ಟ ಡಿ ಸಿ ಪಿ ಕಚೇರಿ ಏನಿದೆ ಅದಷ್ಟೇ ಮೇಲಾಧಿಕಾರಿಗಳ ಕಚೇರಿ basavanagudi ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ, ಅಲ್ಲೋಗಿ ನೀನು ಪ್ರಶ್ನೆ ಮಾಡಬೇಕು ಅಂತ.
ಬಂಧುಗಳೇ, ನ್ಯಾಯ ಬಂಧುಗಳೇ ನ್ಯಾಯ ಆದಾಗ, ಅನ್ಯಾಯ ಆದಾಗ ಯಾರನ್ನು ಪ್ರಶ್ನೆ ಮಾಡಬೇಕು? ವಿಷಯ ಇಷ್ಟೇ ಅಲ್ವಾ? ಅನ್ಯಾಯ ಆದಾಗ ಅಥವಾ ಮೋಸಕ್ಕೊಳಗಾದಾಗ, ಯಾರಿಂದಲೂ ದೌರ್ಜನ್ಯಕ್ಕೊಳಗಾದಾಗ ನಮ್ಮ ಪೊಲೀಸರಿದ್ದಾರೆ, ಪೊಲೀಸರು ಬಂದೇ ಬರ್ತಾರೆ ಅಂಥೇಳಿ ನಮ್ಮ ಜನಗಳ ನಂಬಿಕೆ ಅಲ್ವಾ? ಆದರೆ ಪೊಲೀಸ್ನವರೇ ಈ ರೀತಿ ಕೆಲಸ ಮಾಡಿದರೆ ಏನು ಮಾಡಬೇಕು? ಎರಡೂ ಮೇಲಧಿಕಾರಿಗಳು ಈ ರೀತಿ ಉತ್ತರ ಕೊಟ್ಟಿದ್ದನ್ನು ನೋಡಿ ಮತ್ತೊಮ್ಮೆ ಆ ಚಾರ್ಜ್ ಶೀಟ್ನ ತಗೊಬಂದು, ಇಲ್ಲ ಇದಕ್ಕೆ ಸೂಕ್ತ ನ್ಯಾಯನ ಪಡ್ಕೊಳ್ಳೇಬೇಕು ಅಂತೇಳಿ ದೋಷಾರೋಪ ಪಟ್ಟಿಯನ್ನು ಸಂಪೂರ್ಣವಾಗಿ ಪರಿಶೀಲಿಸಿ basavanagudi ಮಹಿಳಾ ಪೊಲೀಸ್ ಠಾಣೆಯ ಆರಕ್ಷಕರು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ದೋಷಾರೋಪ ಪಟ್ಟಿ ಸಲ್ಲಿಸಿರ್ತಾರೆ. ಅದು ಎಷ್ಟು ಬೇಗ ಹೇಗೆ ಸಲ್ಲಿಸಿದ್ರು, ಸೂಕ್ತ ದಾಖಲಾತಿಗಳು ಇಲ್ದಲೆ ಹೇಗೆ ಮಾಡಿದ್ರು ಅಂತೇಳಿ ಪ್ರತಿಯೊಂದು ಪುಟನೂ ಕೂಡ ಕೆದಕಿ ನೋಡಿದಾಗ ತಿಳಿಯುತ್ತೆ. ಪ್ರತಿಯೊಂದು ಸಾಲು ಕೂಡ ಸುಳ್ಳು ಬರೆದಿರ್ತಾರೆ, ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿರ್ತಾರೆ. ಅಂದಿನಿಂದ ಹೋರಾಟ ಶುರುವಾಗುತ್ತೆ ಈ ದೋಷಾರೋಪ ಪಟ್ಟಿಯ ವಿರುದ್ಧ. ಆ ದೋಷಾರೋಪ ಪಟ್ಟಿಯ ಸಂಖ್ಯೆ ಬಂದು C C four double five six bar twenty three. ಅಂದಿನಿಂದ ಪ್ರತಿಯೊಂದು ಹಿರಿಯ ಪೊಲೀಸ್ ಮೇಲಾಧಿಕಾರಿಗಳಿಗೆ ದೂರು ಕೊಡೋದೇ ಆಗಿರುತ್ತೆ. ಪ್ರತಿದಿನ ಅದೇ ಕೆಲಸ ಆಗಿರುತ್ತೆ. ಒಮ್ಮೆ ಜಯನಗರ ಉಪವಿಭಾಗದ ಎ ಸಿ ಪಿ ಕಚೇರಿಗಾದರೆ, ಮತ್ತೊಮ್ಮೆ ದಕ್ಷಿಣ ವಿಭಾಗದ ಡಿ ಸಿ ಪಿ ಕಚೇರಿಗೆ, ಮಗದೊಮ್ಮೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಹಾಗೂ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವರಿಗೆ, ಗೃಹ ಮಂತ್ರಿಗಳಿಗೆ, ರಾಜ್ಯ ಮಾನವ ಹಕ್ಕು ಆಯೋಗಕ್ಕೆ, ಕಾನೂನು ಮಂತ್ರಿಗಳಿಗೆ, ಮಾನ್ಯ ನ್ಯಾಯಾಲಯದ ರಿಜಿಸ್ಟ್ರಾರ್ ಜನರಲ್ ಅವರಿಗೆ, ಮುಖ್ಯ ನ್ಯಾಯಮೂರ್ತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಪ್ರತಿದಿನ ನ್ಯಾಯ ಕೇಳೋಕ್ಕೋಸ್ಕರ ಅಲ್ದಾಡೋದೇ ಆಗೋಗಿರುತ್ತೆ. ಆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಕಚೇರಿ, ಕಮಿಷನರ್ ಆಫ್ ಪೊಲೀಸರವರ ಕಚೇರಿ ಸತತ ಎರಡು ವರ್ಷದಿಂದ ಅಲ್ದಾಡಿ ಅಲ್ದಾಡಿ ಕೈಕಾಲುಗಳೆಲ್ಲ ಬಿದೋಗ್ತವೆ ಹೊರತು ಯಾವುದೇ ನ್ಯಾಯ ಸಿಗೋದಿಲ್ಲ. ಆ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಸೂಕ್ತ ದಾಖಲಾತಿಗಳನ್ನು ಕೊಟ್ಟು ಹೊರಗೆ ಬರುವಾಗ ಅವರು ವಿಚಾರಣೆ ಮಾಡ್ತಾರೆ, ತನಿಖೆ ಮಾಡ್ತಾರೆ, ಪೊಲೀಸ್ನವರು ಅನ್ಯಾಯ ಮಾಡೋದಿಲ್ಲ ಅಂಥೇಳಿ ಒಂದು ನಂಬಿಕೆ ಇಟ್ಕೊಂಡು ಆಚೆ ಬಂದಿರ್ತೀವಲ್ಲ, ಆ ಪೊಲೀಸ್ನವ್ರು ಮಾಡಿದ್ದು ಸರಿನಾ? ಲಂಚ ತಗೊಳ್ಳಿ, ಬಾಗಿಲಿಂದ ಕರ್ಕೊಂಡೋಗಿ ದುಡ್ಡು ತಗೊಳ್ಳಿ, ಇದು ನಡೀತಾ ಇರೋದಂಥದ್ದು ಹೇಗೆ ಅಂದರೆ, ಹಣ ತಗೊಂಡ್ರೆ ಬದುಕಿದವ್ರನ್ನ ಕೂಡ ಸಾಯಿಸ್ತಾರೆ. ತಗೊಂಡೋಗಿ ಆರೋಪಿತರ ತಂದೆ A one, A two, A three, A four, A five, A six ಅಂತೇಳಿ ಏನು ಮೆನ್ಷನ್ ಮಾಡ್ತಾರೆ ಆರೋಪಿಗಳನ್ನು, ಅವ್ರ ತಂದೆಗಳನ್ನು ಸಂಪೂರ್ಣವಾಗಿ ಲೇಟ್ ಅಂತ ಬರೆಯೋದೇನೆ ಇವರ ಕೆಲಸ. ಅಥವಾ ಸೂಕಲಾತಿ ಸೂಕ್ತ ದಾಖಲಾತಿಗಳನ್ನು ತಗೊಂಡೋಗಿ ಠಾಣೆಯಲ್ಲಿ ಸಲ್ಲಿಸಿ ವಿಚಾರಣೆ ಮಾಡಿ ಅಂತಂದರೆ ಅದನ್ನು ಮುಚ್ಚಿಟ್ಕೊಂಡು ಸುಳ್ಳು ದೋಷಾರೋಪ ಪಟ್ಟಿ ಬರೆಯೋದಷ್ಟೇ ಇವ್ರ ಕೆಲಸ basavanagudi ಮಹಿಳಾ ಪೊಲೀಸ್ ಠಾಣೆಯ ಆರಕ್ಷಕರದ್ದು. ಈ ವಿಚಾರವಾಗಿ ಪ್ರತಿಯೊಬ್ಬ ಮೇಲಾಧಿಕಾರಿಗಳು ಕೊಡುವಂತಹ ಉತ್ತರ ಏನಾಗಿತ್ತು ಅಂತಂದರೆ, ಆಯಿತು ನಾವು ನೋಡ್ತೀವಿ, ವಿಚಾರಣೆ ಮಾಡ್ತೀವಿ, ಕೋರ್ಟ್ಗೆ ಹೋಗಿ ಹೇಳೋಗು. ಏನು ಹೇಳ್ತೀರಾ ಇದಕ್ಕೆ? ಕೋರ್ಟಲ್ಲಿ ಏನಂತ ಹೇಳಬೇಕು, ಯಾರ ಹತ್ರ ಹೇಳಬೇಕು? ಇದೆಲ್ಲ ನೋಡಿ ಸಹಿಸೋಕ್ಕಾಗ್ದಲೇ ಮಾನ್ಯ ಬೆಂಗಳೂರು ನಗರ ಕಮಿಷನರ್ ಯಾರು ಇರ್ತಾರೆ, ದಕ್ಷಿಣ ವಿಭಾಗದ ಡಿ ಸಿ ಪಿ ಯಾರು ಇರ್ತಾರೆ, ಡಿ ಜಿ ಪಿ ಯಾರು ಇರ್ತಾರೆ, ಅವ್ರಿಗೂ ಅವರೆಲ್ಲರಿಗೂ ಕೂಡ ಟ್ವಿಟರ್ ವಿಡಿಯೋ ಮುಖಾಂತರ ಆಗಲಿ ಅಥವಾ ಯೂಟ್ಯೂಬ್ ವಿಡಿಯೋ ಮುಖಾಂತರ ಆಗಲಿ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ. ವಿಡಿಯೋ ಮುಖಾಂತರ ಮಾಹಿತಿನ ಹಂಚ್ಕೊಳ್ಳೋಕೆ ಶುರು ಮಾಡ್ತೀನಿ. ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸುವಂತಹ ಕೆಲಸ ಮಾಡಿ ಅಂತೇಳಿ ತಿಳಿಸೋಕೆ ಶುರು ಮಾಡ್ತೀನಿ. ಆದರೆ ಎಷ್ಟರ ಮಟ್ಟಿಗೆ ಪೊಲೀಸ್ನವರು ಹಣ ತಗೊಂಡು ಮಾಡಿರುವಂತಹ ಸುಳ್ಳು ದೋಷಾರೋಪ ಪಟ್ಟಿಗೆ ಸಪೋರ್ಟ್ ಮಾಡಿದ್ರು ಹಿರಿಯ ಅಧಿಕಾರಿಗಳು ಅಂತಂದರೆ ಗಹಗಹಿಸಿ ನಗೋರು, ಉಡಾಫೆ ಉತ್ತರ ಕೊಡೋರು. ಕಷ್ಟಪಟ್ಟು ವಿಡಿಯೋ ಮುಖಾಂತರ ಮಾಹಿತಿನ ಹಂಚಿಕೊಂಡು ನನಗಾದ ಅನ್ಯಾಯ ಮತ್ತಿನ್ಯಾರಿಗೂ ಆಗಬಾರ್ದು ಅಂತ ಹೇಳಿ ಹಿರಿಯ ಅಧಿಕಾರಿಗಳಿಗೆ ತಿಳಿಸೋಂಥ ಕೆಲಸ ಮಾಡಿದ್ರೆ ಆ ವಿಡಿಯೋನ ಓಪನ್ ಕೂಡ ಮಾಡಿ ನೋಡೋದಿಲ್ಲ. ಆ ದೂರ ಏನಿರುತ್ತೆ ಅನ್ನೋಂಥದ್ದನ್ನ ಒಮ್ಮೆ ಕೂಡ ಪರಿಶೀಲಿಸಿ ನೋಡೋದಿಲ್ಲ. ಹೇ ಅವಂಗೆ ಅದೇ ಕೆಲಸ ಬಿಡು, ಅವನೇನು ಮಾಡ್ತಾನೆ ಬಿಡು ಅಂಥೇಳಿ ನಗೋದೇ ಆಗಿರುತ್ತೆ ಹೊರತು ನ್ಯಾಯ ಕೊಡಿಸೋಂತಹ ಕೆಲಸನ ಯಾರು ಮಾಡೋದಿಲ್ಲ. ಆದರೆ ಇದೇ ಹೋರಾಟದಲ್ಲಿ ನನ್ನ ತಾಯಿ ಏನಿದ್ದಾರೆ ಮಾರಣಾಂತಿಕ ಕಾಯಿಲೆಗೆ ತುತ್ತಾಗ್ತಾರೆ. ಆಸ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋಕ್ಕೂ ಕೂಡ ಹಣ ಇರೋದಿಲ್ಲ. ಆ ಸಂದರ್ಭದಲ್ಲೂ ಕೂಡ ಬೆಂಗಳೂರಿಗೆ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳಿಗೆ ತಿಳಿಸಿ, ನೀವು ಮಾಡಿದ ಅನ್ಯಾಯದಿಂದಾಗಿ ಇವತ್ತು ಹಣ ಕಳ್ಕೊಂಡು ಕೂತಿದ್ದೀನಿ, ಸೂಕ್ತ ಚಿಕಿತ್ಸೆ ಕೊಡ್ಸೋಕ್ಕಾಗ್ತಾ ಇಲ್ಲ, ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡೋಂತಹ ಕೆಲಸ ಮಾಡಿ, ನ್ಯಾಯ ಕೊಡಿಸೋಂತಹ ಕೆಲಸ ಮಾಡಿ, ಅನ್ಯಾಯ ಕೆಲಸನ ಮಾಡಬೇಡಿ ಅಂಥೇಳಿ ಅವರವರ ವೈಯಕ್ತಿಕ ವಾಟ್ಸಪ್ ಸಂಖ್ಯೆಗಳಿಗೆ ವಿಷಯನ ಹಂಚ್ಕೊಂಡ್ರೂ ಸಹ ಅಥವಾ ಅವರವರ ಇಮೇಲ್ ಸಂಖ್ಯೆಗೆ ವಿಷಯನ ಹಂಚ್ಕೊಂಡ್ರೂ ಸಹ ಯಾವುದೇ ಕೂಡ ಪ್ರಯೋಜನ ಆಗೋದಿಲ್ಲ. ಈ ವಿಚಾರವಾಗಿ ಬಹಿರಂಗವಾಗಿ ಸವಾಲು ಕೂಡ ಹಾಕ್ತೀನಿ. ಇಷ್ಟೊಂದು ವಹಿಸ್ಕೊಂಡು ಬರೋಂತಹ ಹಿರಿಯ ಅರ ಹಿರಿಯ ಅಧಿಕಾರಿಗಳಾದ ನೀವು ಆ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ದೋಷಾರೋಪ ಪಟ್ಟಿ ಅದರ ವಿರುದ್ಧ ಸವಾಲನ್ನು ಹಾಕ್ತೀನಿ, ಬನ್ನಿ ಸ್ವೀಕರಿಸಿ. ನಿಮ್ಮದೇ ಸಮಯ, ನಿಮ್ಮದೇ ಸ್ಥಳ, ಸೂಕ್ತ ನ್ಯಾಯ ಕೊಡಿಸೋಂಥ ಕೆಲಸವನ್ನು ಮಾಡಿ ಅಂಥೇಳಿ ಪ್ರತಿಯೊಬ್ಬರಿಗೂ ಕೂಡ ಟಪಾಲು ಕೊಟ್ಟು ಮನವಿ ಮಾಡಿಕೊಂಡ್ರು ಕೂಡ ಅವನಿಗೆ ಇನ್ನೇನು ಕೆಲಸ, ಸಾಯ್ಲಿ ಅವನು ಅಂತ ಅಂದ್ಕೊಂಡ್ರೆ ಹೊರತು ಯಾರು ಕೂಡ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡ್ತಾರೆ. ಕೊನೆಗೆ ಎಷ್ಟರ ಮಟ್ಟಿಗೆ ಈ ಪೊಲೀಸ್ನವರು, ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತಹ ಪೊಲೀಸ್ನವರು ಕುಲಗೆಟ್ಟು ಹೋಗಿದ್ದಾರೆ ಅಂತಂದರೆ, ಸ್ವತಃ ನನ್ನ ಕಿಡ್ನಿ, ಕಣ್ಣು, ಹೃದಯ ಏನಿದೆ ಅದನ್ನು ಮಾರಿಸಿ ಕೊಡ ಅಂತಿದೆ ಈ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಕೊಟ್ಟರೆ ಅದಕ್ಕೆ ಸೀಲನ್ನು ಕೂಡ ಹಾಕಿಕೊಡುವಂತಹ ಪರಿಸ್ಥಿತಿಗೆ ಬಂದು ಕೂತಿದ್ದಾರೆ ನಮ್ಮ ಬೆಂಗಳೂರಿನ ಆರಕ್ಷಕರು. ದಯಾಮರಣ ಕೊಡಿ ಅಥವಾ ಭಿಕ್ಷೆ ಬೇಡೋಕೆ ಅನುಮತಿ ಕೊಡಿ, ನಿಮ್ಮ ಪೊಲೀಸ್ನವರಿಂದ ಅನ್ಯಾಯ ಆಗಿದೆ, ಕಷ್ಟದಲ್ಲಿದ್ದೀವಿ, ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬಂದಿದ್ದೀವಿ, ಭಿಕ್ಷೆ ಬೇಡೋಕ್ಕಾದ್ರೂ ಅನುಮತಿ ಕೊಡಿ ಅಂತಂದರೆ ಅದಕ್ಕೂ ಕೂಡ ಸೀಲ್ ಹಾಕಿ ಕೊಡುವಂತಹ ಕೆಲಸನ ಮಾಡ್ತಾರೆ. ಏನು ಬಂದಿದೆ ನಮ್ಮ ಪೊಲೀಸ್ನವ್ರಿಗೆ? ಯಾಕೆ ಈ ರೀತಿ ನಡ್ಕೊತಾ ಇದ್ದಾರೆ ಡಿ ಜಿ ಪಿ ಸಾಹೇಬ್ರೆ, ಗೃಹಮಂತ್ರಿಗಳೇ? ಏನು ನಡೀತಾ ಇದೆ ಈ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ? ಒಮ್ಮೆ ಕೂತ್ಕೊಂಡು ಮಫ್ತಿಯಲ್ಲಿ ಹೋಗಿ ಕೂತ್ಕೊಂಡು ನೋಡ್ಬೇಕು ತಾವುಗಳು. ಆ ಮಕ್ಕಳು ತಂದೆ ತಾಯಿ ಒಳಗಡೆ ಕಿತ್ತಾಡ್ತಾ ಇರ್ತಾರೆ, ಪೊಲೀಸ್ನವರು ನೋಡಿ ಅದನ್ನು ನಗ್ತಾ ಇರ್ತಾರೆ. ಆ ಗಂಡ ಹೆಂಡತಿ ಬೇಕು ಅಂತ ಹೇಳ್ತಾ ಇರ್ತಾಳೆ, ಹೆಂಡತಿ ನನಗೆ ಹಣ ಬೇಕು ಅಂತ ಹೇಳ್ತಾ ಇರ್ತಾರೆ. ಆದರೆ ಹೊರಗಡೆ ನಿಂತಿರುವಂತಹ ಪುಟಾಣಿ ಮಕ್ಕಳು ಅಳ್ತಾ ನಿಂತಿರ್ತಾರೆ. ಅವರ ತಂದೆ ತಾಯಿಗಳು ಏನು ಮಾಡೋಕ್ಕಾಗಲ್ಲ ಇರೋ ಸ್ಥಿತಿಯಲ್ಲಿ ಬಂದು ಕೂತು ಅಳ್ತಾ ಕೂತಿರ್ತಾರೆ. ವಯೋವೃದ್ಧ ಜೀವಿಗಳು ಹೇಗೆ ಸಹಿಸ್ಕೋಬೇಕು ಅವನ್ನೆಲ್ಲ? ಆ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಏನು ಹಣ ಹೊಂದಿದ್ರೆ ಏನು ಬೇಕಾದರೂ ಮಾಡ್ತಾರ? ಯಾವುದೇ ತನಿಖೆಯನ್ನು ಕೂಡ ಮಾಡೋದಿಲ್ವಾ? ಆ ಸ್ಥಳ ಮಜರ್ ಅಂತ ಹೇಳಿ ಮಾಡ್ತಾರೆ ನನ್ನ ಮನೆಯದ್ದು. ಆ ಸ್ಥಳಕ್ಕೆ ಬಂದಿರೋದೇ ಇಲ್ಲ. ಏನು ಅಂಜನ ಹಾಕಿ ನೋಡಿದ್ರ ಇವರು? ಕೂತಲ್ಲಿ ಹೇಗೆ ಬೇಕಾಗೆ ಮಾಡ್ತಾರೆ, ಸೂಕ್ತ ದಾಖಲಾತಿಗಳನ್ನು ತಗೊಳ್ಳೋದಿಲ್ಲ. ನಾವು ಮಾಡಿದ ತನಿಖೆಯಿಂದ ಹಾಗೂ ಸಾಕ್ಷಿ ಸಾಕ್ಷ್ಯಾಧಾರಗಳಿಂದ ಆರೋಪ ದೃಢಪಟ್ಟಿದೆ ಅಂತೇಳಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸ್ತಾರೆ. ಈ ರೀತಿ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಹಿರಿಯ ಅಧಿಕಾರಿಗಳಿಗೆ ತಿಳಿಸೋಕೆ ಹೋದಾಗ ಮತ್ತೆ ಪೊಲೀಸ್ ಠಾಣೆಗೆ ಕರೆ ಮಾಡಿ ಅವರು ಅದನ್ನು ಸರಿಪಡಿಸೋಕೆ ಹೇಳ್ತಾರೆ ಅಂತಂದರೆ ಹಿರಿಯ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಆ basavanagudi ಮಹಿಳಾ ಪೊಲೀಸ್ ಠಾಣೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳಿಗೆ ಒಂದೆಡೆ basavanagudi ಮಹಿಳಾ ಪೊಲೀಸ್ ಠಾಣೆಯನ್ನು ಕಂಡ್ರೆ ಭಯನ, ಅಥವಾ basavanagudi ಮಹಿಳಾ ಪೊಲೀಸ್ ಠಾಣೆಯಿಂದ ಬರುವಂತಹ ಆ ಲಂಚದ ಹಣ ಏನಿದೆ ಅದು ಹಿರಿಯ ಅಧಿಕಾರಿಗಳಿಗೆ ಸಮರ್ಪಣೆ ಆಗುತ್ತಾ, ಪಾಲು ಹೋಗುತ್ತಾ?
ಯಾಕಿಷ್ಟು ಅವರು ವಹಿಸ್ಕೊಂಡು ಮಾಡ್ತಾ ಇದ್ದಾರೆ? ಹೌದು, ಒಮ್ಮೆ ದೋಷಾರೋಪ ಪಟ್ಟಿ ಆದಮೇಲೆ ಅದು ನ್ಯಾಯಾಲಯಕ್ಕೆ ಹೋಗಬೇಕು, ನ್ಯಾಯಾಲಯದಲ್ಲಿಯೇ ತೀರ್ಮಾನ ಆಗಬೇಕು, ಒಪ್ಕೊಳ್ಳೋಣ, ಅದು ಪ್ರತಿಯೊಂದು ಜೀವಿಗೂ ಗೊತ್ತಿರುವಂಥದ್ದು. ಆದರೆ ಆ ದೋಷಾರೋಪ ಪಟ್ಟಿ ಒಮ್ಮೆ ನ್ಯಾಯಾಲಯಕ್ಕೆ ಹೋದ್ಮೇಲೆ ಏನು ಮಾಡೋಕ್ಕಾಗೋದಿಲ್ಲ ಅಂತ ತಿಳಿದಿದ್ರೂ ಕೂಡ ಆ ಥರ ಸುಳ್ಳು ದೋಷಾರೋಪ ಪಟ್ಟಿ ಮಾಡ್ತಾ ಇದ್ದಾರೆ ಅಂತೇಳಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ರೂ ಕೂಡ ಅವರು ಸುಮ್ಮನೆ ಆಗ್ತಾ ಇದ್ದಾರೆ ಅಂತಂದರೆ ಇಲ್ಲಿ ನಡೀತಾ ಇರೋವಂಥದ್ದೇನು? ಅಥವಾ ಯಾವುದಾದ್ರು ನಿಗೂಢ ರಹಸ್ಯ ಏನಾದರೂ ಅಡಗಿದೆಯಾ basavanagudi ಮಹಿಳಾ ಪೊಲೀಸ್ ಠಾಣೆ? basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದಾಖಲಾಗೋದಕ್ಕೂ ಮುಂಚೆ ದೂರು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಬೆಂಗಳೂರು ನಗರದಲ್ಲಿದೆ, ನಾಗರಬಾವಿ ಸಮೀಪದಲ್ಲಿ. ಹನ್ನೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು ಪೊಲೀಸ್ ಸ್ಟೇಷನಿಂದ ಒಂದು ಫೋನ್ ಬರುತ್ತೆ. ಆ ಪೊಲೀಸ್ ಸ್ಟೇಷನ್ಗೆ ಹೋದ ಕೂಡಲೇ ಮೊಬೈಲ್ ಕಿತ್ಕೊಳ್ತಾರೆ, ಚಪ್ಪಲಿಯನ್ನು ಬಿಚ್ಚಿಸ್ತಾರೆ, ವರ್ಕ್ ಮಾಡು ಅಂಥೇಳಿ ಆ ಮೇಲೂ ಆ ಪೊಲೀಸ್ ಸ್ಟೇಷನ್ನ ಮೇಲ್ಭಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ದೂರುದಾರರು ಏನಿರ್ತಾರೆ ಅವರಿಂದ ಹಣ ಪಡ್ಕೊಂಡು ಅವ್ರಿಗೆ ಹೇಗೆ ಬೇಕೋ ಹಾಗೆ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆ ಎನ್ ಸಿ ಆರ್ ಏನಿರುತ್ತೆ ಅದನ್ನು ದಾಖಲಿಸ್ತಾರೆ. ಸಂಬಂಧಪಟ್ಟಂತಹ ಅವರ ವಸ್ತುಗಳೇನಿರುತ್ತೆ ಪ್ರತಿಯೊಂದನ್ನು ಕೂಡ ಅವ್ರಿಗೆ ಕೊಡಿಸಿ ಈ ಹುಡುಗನ ಜೀವ ಏನಿರುತ್ತೆ ಸಂಪೂರ್ಣವಾಗಿ ತೆಗಿಲೇಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾರೋ ಅಥವಾ ನಮ್ಗೆ ಹಣ ಸಿಕ್ಕಿದ್ರೆ ಸಾಕು, ಯಾರ ಜೀವನ ಹಾಳಾದರೆ ಏನು ಅಂತ ಹೇಳಿ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ. ಸಂಪೂರ್ಣವಾಗಿ ಅವ್ರ ವಸ್ತುಗಳನ್ನೆಲ್ಲ ಕೊಡಿಸಿ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಹೋಗಿ ಕಂಪ್ಲೇಂಟ್ ಕೊಡು, ಫೋರ್ ನೈಂಟಿ ಏಕೆ ದೂರನ್ನು ದಾಖಲಿಸು ಅಂತ ಹೇಳಿ ಸ್ವತಃ sub inspector, lady sub inspector ಒಬ್ಬರು ಕಳಿಸ್ಕೊಡ್ತಾರೆ. ಆದರೆ ಇದೇ ವಿಚಾರನ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿದ್ದಂಥ ವಿಚಾರಣಾಧಿಕಾರಿ ಅವ್ರಿಗೆ ಇದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲೇ ಸೆಟ್ಲಾಗಿ ಸೆಟ್ಲಾಗಿರುವಂಥದ್ದು, ಸಂಪೂರ್ಣವಾಗಿ ವಿಚಾರಣೆ ಮಾಡಿ ನೋಡಿ ಅಂತ ಹೇಳಿದ್ರೆ ನಮಗೆ ಬೇರೆ ಠಾಣೆಯಲ್ಲಿ ದಾಖಲಾದ ದೂರಿನ ಬಗ್ಗೆ ಅವಶ್ಯಕತೆ ಇಲ್ಲ, ಅವರು ಹಣ ಕೇಳ್ತಾ ಇದ್ದಾರೆ, ಇಲ್ಲ ಫೋರ್ ನೈಂಟಿ ಏಯ್ಟಿ ದೂರನ್ನು ದಾಖಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡ್ತೀಯಾ, ಹಣ ಕೊಡ್ತೀಯಾ ಅಥವಾ ದೂರು ದಾಖಲಿಸ್ ದೂರು ದಾಖಲಿಸೋದಾ ಅಂಥೇಳಿ ಕೇಳ್ತಾರೆ ನಮ್ಮ ಪೊಲೀಸ್ನವರು ಅಂತಂದರೆ ಏನು ಹೇಳಬೇಕು ಗೃಹ ಮಂತ್ರಿಗಳೇ? ನಿಮ್ಮ ಅಧಿಕಾರದ ಅವಧಿಯಲ್ಲಿ ನಡೆಸ್ತಾ ಇರೋದಿದೇನಾ? ಯಾಕೆ ಹಿಂಗೆ ನಡ್ಕೊತಾ ಇದ್ದಾರೆ ನಿಮ್ಮ ಪೊಲೀಸ್ನವರು? ಹ್ಞೂ ರಾಜ್ಯದ ಗೌರವಾನ್ವಿತ ಘನತಾವೆತ್ತ ಗೃಹ ಮಂತ್ರಿಗಳಾಗಿರ್ತೀರ ನೀವು. ಈ ಸುಳ್ಳು ದೂರು ದಾಖಲಿಸ್ಕೊಂಡು ಒದ್ದಾಡ್ತಾ ಇದ್ದಾರಲ್ಲ ನಮ್ಮ ಅಮಾಯಕ ಜನಗಳು, ಅವ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ತಾವುಗಳು? ಎಷ್ಟು ಜನ ಅಮಾಯಕರ ಜೀವನ ಹಾಳಾಗಬೇಕು ಇಂಥವರಿಂದ.
ವಿಷಯ ಇಷ್ಟೆಲ್ಲ ಎರಡು ವರ್ಷದಿಂದ ಹೋರಾಟ ಮಾಡಿದರೂ ಕೂಡ ಕೊನೆಗೆ ಜಯ ಸಿಕ್ಕಿದ್ದು ಮಾನ್ಯ ಹೈಕೋರ್ಟ್ನಲ್ಲಿ ಮಾತ್ರ. ಮಾನ್ಯ ನ್ಯಾಯಮೂರ್ತಿಗಳು ಆ ದೋಷಾರೋಪ ಪಟ್ಟಿಯನ್ನು ನೋಡಿ no ingredients in charge sheet ಅಂತ ಹೇಳಿ, ಅಥವಾ ಸಣ್ಣ ಪುಟ್ಟ ಗಲಾಟೆನ ತಗೊಬಂದು ಫೋರ್ ನೈಂಟಿ ಏಯ್ಟಿ ದೂರು ದಾಖಲಿಸಿದ್ದಾರೆ ಅಂತ ಹೇಳಿ ಉಲ್ಲೇಖಿಸಿರ್ತಾರೆ. ಮಾನ್ಯ ನ್ಯಾಯಮೂರ್ತಿಗಳು ಅದನ್ನು ಪರಿಶೀಲಿಸಿ ನೋಡಿರ್ತಾರೆ. ಆದರೆ ವಿಚಾರಣಾಧಿಕಾರಿ, ತನಿಖಾಧಿಕಾರಿಗಳು ಯಾವುದೇ ವಿಚಾರಣೆ ತನಿಖೆ ಮಾಡ್ದಲೆ ಅಥವಾ ಅವ್ರ ದೂರು ಏನಿದೆ ಅದಕ್ಕೆ ಸೂಕ್ತ ದಾಖಲಾತಿಯನ್ನು ಪಡೆಯದೆ ನಾವು ಮಾಡಿದ ತನಿಖೆಯಿಂದ ಆರೋಪ ದೃಢಪಟ್ಟಿದೆ ಅಂತೇಳಿ ಸುಳ್ಳು ನಮೂದಿಸಿ ನ್ಯಾಯಾಲಯಕ್ಕೆ ಕಳಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಗೃಹಮಂತ್ರಿಗಳೇ? ಅಥವಾ ಹಿರಿಯ ಅಧಿಕಾರಿಗಳಾಗಲಿ ಅವ್ರಿಗೆ ಸಪೋರ್ಟ್ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ತಿಳಿಬೇಕಾಗಿರೋದಿಷ್ಟೇ, ಹಣ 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 ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಾದರೆ ವಿಷ ಕುಡಿಸ್ಬಿಡಿ, ಸಾಯಿರಿ ನೀವು ಅಂತ ಹೇಳ್ಬಿಡಿ. ಆದರೆ ಈ ರೀತಿಯ ಮಾನಸಿಕ ಹಿಂಸೆ ಕೊಡುವಂತಹ ಕೆಲಸನ ಮಾಡಿ ಅಂಥೇಳಿ ದಯವಿಟ್ಟು basavanagudi ಮಹಿಳಾ ಪೊಲೀಸ್ ಠಾಣೆಗೆ ನಿರ್ದೇಶನವನ್ನು ಕೊಡಬೇಡಿ ಅಂತೇಳಿ ಕೇಳ್ಕೊತೀನಿ. ಹಿರಿಯ ಅಧಿಕಾರಿಗಳು ಸಂಪೂರ್ಣವಾಗಿ basavanagudi ಮಹಿಳಾ ಪೊಲೀಸ್ ಠಾಣೆಗೆ ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು ಗೃಹ ಮಂತ್ರಿಗಳ, ಡಿ ಜಿ ಪಿ ಸಾಹೇಬ್ರೆ. ಇದನ್ನು ಸಂಪೂರ್ಣವಾಗಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿಗೆ ಒಳಪಡಿಸಿ ವಿಚಾರಣೆ ಆಗಬೇಕು. ಆ basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ನಡೀತಾ ಇರೋವಂಥದ್ದು ಏನಿದೆ ಇದನ್ನೆಲ್ಲ ಸೂಕ್ತ ರೀತಿಯಲ್ಲಿ ಪರಿಶೀಲಿಸಿ ಆ ಪೊಲೀಸ್ ಸ್ಟೇಷನ್ ಮುಂದೆ ಒಂದು ಬೋರ್ಡ್ ಹಾಕ್ಬಿಡಿ, ಸುಳ್ಳು ಕೇಸ್ಗೆ ರಾಯಭಾರಿ ಪೊಲೀಸ್ ಠಾಣೆ, ಅವಾರ್ಡ್ ವಿನ್ನಿಂಗ್ ಪೊಲೀಸ್ ಠಾಣೆ ಅಂತ ಹೇಳಿ ಬೋರ್ಡ್ ಒಂದು ಮೆನ್ಷನ್ ಮಾಡಿಬಿಡಿ ಗೃಹ ಮಂತ್ರಿಗಳೇ. ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಅಂದರೆ ಈ ರೀತಿಯಾದರೂ ಮಾಡಿ ಅಂಥೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಎಷ್ಟೋ ವಯೋವೃದ್ಧರ ಜೀವನ ಬೀದಿಗೆ ಬಂದಿದೆ, ಎಷ್ಟೋ ಮಕ್ಕಳ ಜೀವನ ಬೀದಿಗೆ ಬಂದಿದೆ, ಎಷ್ಟೋ ಗಂಡು ಮಕ್ಕಳು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಅವ್ರಿಗೇನಾಗಬೇಕು basavanagudi ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಅಂತ ಒಮ್ಮೆ ವಿಚಾರಣೆ ಮಾಡಿ ನೋಡಿ. ದುಡ್ಡು ಅಮಾಯಕ ಜನರದೇ ಅಲ್ವಾ? ಟ್ಯಾಕ್ಸ್ ಕಟ್ಟುವಂಥವ್ರು ಅಮಾಯಕರು ಜನರೇ ಅಲ್ವಾ? ಆ ಟ್ಯಾಕ್ಸ್ ದುಡ್ಡಿಂದ ಅವ್ರಿಗೆ ಸಂಬಳ ಕೊಡ್ತಾ ಇರೋವಂಥದ್ದಲ್ವ? ಈ ರೀತಿ ಅನ್ಯಾಯ ಮಾಡೋ ಬದಲಿಗೆ ಅವ್ರಿಗೆ ಏನಾದ್ರು ಸಂಬಳ ಜಾಸ್ತಿ ಬೇಕಾ ಅದನ್ನು ವಿಚಾರಣೆ ಮಾಡಿ ಕೇಳಿ ಕೊಟ್ಟುಬಿಡಿ. ಈ ಮಾನಸಿಕ ಹಿಂಸೆಯನ್ನು ಜನರು ಅನುಭವಿಸ್ಬಾರ್ದು. ಕೊಟ್ಬಿಡಿ, ಸಂಬಳ ಜಾಸ್ತಿ ಹೋಗಲಿ, ಅನ್ಯಾಯ ಮಾಡಬೇಡ್ರಪ್ಪ ಅಂತೇಳಿ ಸೂಕ್ತ ತಿಳುವಳಿಕೆ ಹೇಳಿ ಹಿರಿಯ ಅಧಿಕಾರಿಗಳಿಗೂ ಕೂಡ ಸೂಕ್ತ ನಿರ್ದೇಶನ ಕೊಡಿ ಗೃಹಮಂತ್ರಿಗಳ. ಹಣಕ್ಕಾಗಿ ಈ ರೀತಿ ಮಾಡುವಂಥದ್ದು ಒಳ್ಳೆಯದಲ್ಲ ಅಲ್ವಾ? ನಮಸ್ಕಾರ.